ತುಂಬ ಕಷ್ಟಪಟ್ಟು ಮೊದಲನೇ ಚಿತ್ರ ಚಡ್ಡಿ ದೋಸ್ತ್ ಕಡ್ಡಿ ಅಲ್ಲಾಡ್ಸ್ಬಿಟ್ಟ ಅಂತ ಮಾಡಿದೆ. ಎರಡನೇ ಪಿಕ್ಚರು ಅತಿ I love you ಅಂತ. ಮೂರನೇ ಪಿಕ್ಚರು ನೆನಪುಗಳ ಮಾತು ಮಧುರ. ಅಫ್ಜಲ್ ಸರ್ 2-3 ಪಿಕ್ಚರ್ನಲ್ಲಿ ಒಳ್ಳೆ ಕ್ಯಾರೆಕ್ಟ್ರ್ ಕೊಟ್ಟರು. ಅವ್ರು ಮಾಡೋದೆಲ್ಲ ನೋಡಿಬಿಟ್ಟು ಯಾಕೆ ನಾನೇ ಒಂದು ಪಿಕ್ಚರ್ ಕೊಡ್ತೀನಿ ಮಾಡಿರಿ ಅಂತ ಆ ಥರ ಒಂದು ಪಿಕ್ಚರ್ ಕೊಟ್ಟರು. ಇವಾಗ ವಿದಿನ್ ನೋ ಟೈಮ್ ಅವ್ರು ಕಂಪ್ಲೀಟ್ ಮಾಡಿದ್ರು. ತುಂಬ ಸಂತೋಷ ಆಯಿತು. ಒಂದು ಡೈರೆಕ್ಟ್ರಿಗೆ ಏನು ಬೇಕಂದರೆ ಹಣ ಕರೆಕ್ಟಾಗಿ ಕೊಟ್ಬಿಟ್ರೆ ಅವ್ರ ಪಾಟ್ಗೆ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. That is my success today. ಎಲ್ಲ ಪಿಕ್ಚರ್ ನಾನು ಕಂಪ್ಲೀಟ್ ಮಾಡಿದ್ದೀನಿ, ಎಲ್ಲ ಪಿಕ್ಚರು ನಾನು ರಿಲೀಸು ಮಾಡಿದ್ದೀನಿ. ಇದು ಶಾರ್ಟ್ಲಿ ಮೋಸ್ಟ್ಲಿ ಉಗಾದಿಗೆ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಖಂಡಿತ ಇದು ಮಾಡೇ ಮಾಡ್ತೀನಿ. ಮತ್ತು ಇವಾಗ 2 ತಮಿಳ್ ಪಿಕ್ಚರ್ನಲ್ಲಿ ವಿಲನ್ನಾಗೂ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಸೌಪು ಕೈಯರು ಅಂದ್ಬಿಟ್ಟು, ಅದು ಸೆನ್ಸರ್ ಆಯಿತು, you certificate ಬಂದಿದೆ. ಪಡಿಕ್ಯಾದ ರಾಜ, ಅದರಲ್ಲಿ ದೊಡ್ಡ ವಿಲನ್ ಪಾತ್ರ ಮಾಡಿದ್ದೀನಿ, ಅದು ರಿಲೀಸ್ ಆಗ್ತಾ ಇದೆ ಶಾರ್ಟ್ಲಿ. ಮತ್ತು ಒಂದು ಮಲಯಾಳಂ ಫಿಲಮ್ನಲ್ಲಿ ಪೊಲೀಸ್ ಕಮಿಷನರ್ ಆಗಿ ಮಾಡಿದ್ದೀನಿ, ಅದು ಚೆನ್ನಾಗಿದೆ, ಅದು ರಿಲೀಸ್ ಮಾಡ್ತಾಯಿದ್ದೀವಿ. ಎಲ್ಲ ಕೋ ಪ್ರೊಡ್ಯೂಸರ್, ನಾನೇ ಮೇಯ್ನ್ ಪ್ರೊಡ್ಯೂಸರ್ ಅದಕ್ಕೆ. ಬಟ್ ಡೈರೆಕ್ಟ್ರು ಏನಂದರೆ ನಂಗೆ ತುಂಬ ಸಂತೋಷ ಆಗಿದೆ ಅಂದರೆ ಇವಾಗ ಸಿಕ್ಕಿರೋ ಡೈರೆಕ್ಟರ್ಸ್ ಎಲ್ಲ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ sir, day and night. Afzal ಥರ ತಮಿಳ್ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ರು, ಮಲಯಾಳಂ ಡೈರೆಕ್ಟ್ರು ಮಾಡಿದ್ರು. ನನಗೆ ಟೆನ್ಷನೇ ಕೊಡಲಿಲ್ಲ ಸರ್. ನಾನು ಟೈಮ್ ಟೈಮ್ ದುಡ್ಡು ಕಳಿಸ್ತೀನಿ, ಅವ್ರು ಕಂಪ್ಲೀಟ್ ಮಾಡಿ ನಾನು ಸೀನ್ ಬಂದಾಗ ಮಾತ್ರ ನನ್ನ ಕರೀತಾರೆ. ಆದ್ದರಿಂದ ಎಲ್ಲ ಪಿಕ್ಚರ್ ಮೋಸ್ಟ್ಲಿ ಇದು 2 ಮಲಯಾಳಂ ಆ್ಯಂಡ್ ತಮಿಳ್ ಹಿಟ್ಟಾಗುತ್ತೆ. ಅದೇ ಥರ ಒಂದೊಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ನಾವು ಹಿಂದಿನೂ ಮಾಡಿದ್ದೀವಿ, ಶಾರ್ಟ್ಲಿ ಅದು ರಿಲೀಸ್ ಮಾಡ್ತೀವಿ, ಅದು ಪ್ರಯತ್ನದಲ್ಲಿದ್ದೀವಿ ಸರ್.
ಹಿಂದಿನ ಆಯ್ತಾ? ಹಿಂದಿನೂ ಮಾಡಿದ್ದೀರಾ?
ಹಿಂದಿನೂ ಮಾಡಿದ್ದೀವಿ. ನಾನು 7 ಭಾಷೆ ಮಾಡಬೇಕು ಅಂತ ಮುಂಚೆನೂ ನಿಮಗೆಲ್ಲ ಹೇಳಿದ್ದೀನಿ. ಇವಾಗ ನೆಕ್ಸ್ಟು ಇದು ಮುಗಿದ ತಕ್ಷಣ ತೆಲುಗುಗೆ ಎಂಟ್ರಿ ಆಗ್ತಾ ಇದ್ದೀನಿ ಶಾರ್ಟ್ಲಿ. ಅದರಲ್ಲೂ ಒಂದು ಒಳ್ಳೆಯ ವಿಲನ್ ಪಾತ್ರ ನೋಡ್ತಾ ಇದ್ದೀನಿ ಸರ್.
ಎಲ್ಲದಕ್ಕೂ ನೀವು ಕೋ ಪ್ರೊಡ್ಯೂಸರ್ ಆಗಿದ್ದೀರಾ?
ಎಲ್ಲಿ
ಅವರೀಗ ಬಹುಭಾಷಾ ನಟ.
ಅಲ್ಲ, ಕೋ ಪ್ರೊಡ್ಯೂಸರ್ ಆಗಿರ್ತೀರಾ, ಪ್ರೊಡ್ಯೂಸರ್ ಆಗಿರ್ತೀರಾ?
ಇಲ್ಲ, ತಮಿಳು kannada ಎಲ್ಲ ನಾನೇ ಪ್ರೊಡ್ಯೂಸರು, ಮಲಯಾಳಂ ಮಾತ್ರ co producer.
Sir, ನಿಮಗೆ ಒಳ್ಳೆ ಇಮೇಜ್ ಇದೆ.
Thank you sir,
ಆದರೆ ಈ ಹಾಡುಗಳು ನೋಡಿದ್ರೆ ಬೇರೆ ಇಮೇಜ್ ಸೃಷ್ಟಿಯಾಗಿದೆ.
thank you sir.
ಓಕೆನಾ ನಿಮಗೆ?
ಗೊತ್ತು ಸರ್.
ಈ ಇಮೇಜ್, ಹಾಡಿನಲ್ಲಿ ನೋಡಿದಂಥ ಇಮೇಜು ಬೇರೆ ಇಮೇಜ್ ತಂದ್ಕೊಡುತ್ತೆ ನಿಮಗೆ.
ಹೌದು
ಓಕೆನಾ? ನೀವು okay with
sir, I am a ಕಲಾವಿದರು ಸರ್. ಮೊನ್ನೆ ತಮಿಳ್ ಪಿಕ್ಚರ್ನಲ್ಲಿ ವಿಲನ್ ಮಾತ್ರ ಹೇಳಿದ್ರು ಸರ್, ಮೊಟ್ಟೆ ಹೊಡಿತೀರಾ ಅಂದರು. ನಾನು ಹೇಳಿದೆ ಕಲಾವಿದ, ಡೈರೆಕ್ಟ್ರಿಗೆ ಏನು ಬೇಕೋ ಅದು ಮಾಡಿಕೊಟ್ಟೆ. ಮೊಟ್ಟೆ ಹೊಡೀರಿ ಅಂದರು, ಮೊಟ್ಟೆ ಹೊಡೆದೆ. ಇವಾಗ today I am happy, I am thinking of ಮುಂಚೆ ಸತ್ಯರಾಜ್ ಒಂದು 100 ನಾಳು ಮಾಡಿದ್ರು, ಅದೇ ಥರ ನನ್ನ ರಿಸೆಂಬಲ್ಸ್ ಈಗ ಬರ್ತಾ ಇದೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.